ಇದು ಕೇರಳಕ್ಕಷ್ಟೇ ಅಲ್ಲ, ಇಡೀ ಭಾರತದಲ್ಲೇ ಅತ್ಯಂತ ಐತಿಹಾಸಿಕ ಹಾಗೂ ರಹಸ್ಯಮಯ ದೇವಸ್ಥಾನಗಳಲ್ಲಿ ಇದು ಕೂಡ ಒಂದು. ಈ ದೇವಸ್ಥಾನದ ಕೆಳಗಡೆ ಒಟ್ಟು 6 ಭಂಡಾರಗಳಿವೆ, ಅಂದರೆ 6 ಕೋಣೆಗಳು. ಅವುಗಳಿಗೆ ABCDEF ಅಂತ ಗುರುತಿಸಿದ್ದಾರೆ. ಇದು ಇಂದಿಗೂ ಕೂಡ ಮುಚ್ಚಿಯೇ ಉಳ್ಕೊಂಡಿದೆ. ಇದನ್ನು ತೆರೆಯೋಕೆ ಅಂತ ಹಲವಾರು ಪ್ರಯತ್ನ ಮಾಡಿದ್ರೂ ಕೂಡ ಅದನ್ನು ತೆರೆಯುವುದು ದೊಡ್ಡ ಅಪಶಕುನ ತರಬಹುದು ಅನ್ನುವಂಥ ಒಂದು ನಂಬಿಕೆ ಜನರಲ್ಲಿದೆ. ಮುರಳಿ ಮತ್ತು ಆತನ ಸ್ನೇಹಿತ ದುರ್ಗೇಶ್ ತಾವಿರುವ ಜಾಗದಿಂದ ತಿರುವನಂತಪುರಂಗೆ ಹೊರಡೋಣ ಅಂತ ತೀರ್ಮಾನಿಸ್ತಾರೆ. ಅವರಿರುವ ಜಾಗದಿಂದ ತಿರುವನಂತಪುರಂ 50 ಕಿಲೋಮೀಟರ್ ದೂರ ಇರುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದು ನಡೆದುಕೊಂಡು ಹಿಂಗೆ ಹೋಗ್ತಾ ಇರಬೇಕಾದ್ರೆ ಅವರಿಗೆ ಒಂದು ಕಾರ್ ಭೇಟಿಯಾಗುತ್ತೆ. ಅದರ ಲಿಫ್ಟ್ನ ಮುಖಾಂತರ ಅವರು ತಿರುವನಂತಪುರಂ ಜಿಲ್ಲೆಗೆ ತಲುಪ್ತಾರೆ.
ನನ್ನಿ ನನ್ನಿ ನನ್ನಿ. ನಾವೀಗ ಬಂದು ತಲುಪಿದ್ದೀವಿ ಕೇರಳದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ಒಂದು ದೊಡ್ಡ ನಗರ ಮತ್ತು ಕೇರಳದ ರಾಜಧಾನಿ, ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ಪ್ರಸಿದ್ಧಿ ಪಡೆದಂತಹ ಒಂದು ದೇವಾಲಯ ಇರುವಂತಹ ನಗರ ತಿರುವನಂತಪುರಂ ಜಿಲ್ಲೆ. ನನ್ನ ಕಣ್ಣಿಂದ ನಾನೇನ್ ನೋಡ್ತೀನೋ ಅದನ್ನ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ತಿರುವನಂತಪುರಂ ಅಂದ್ರೆ ಏನು, ಅದರ ಅರ್ಥ ಏನು ತಿಳ್ಕೊಳ್ಳೋಣವಾ? ಅದನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಒಂದಿಷ್ಟು ನನ್ನ ಕಣ್ಣಿಂದ ನಾನೇನ್ ನೋಡ್ತೀನೋ ಅದನ್ನ ನಾನು ನಿಮಗೆ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ.
ತಿರುವನಂತಪುರಂ ಅಂದ್ರೆ ಅದನ್ನ ನಾವು ಬಿಡಿಸಿ ನೋಡಿದಾಗ ತಿರು ಅನಂತಪುರಂ, ತಿರುವನಂತಪುರಂ ಆಗುತ್ತೆ. ತಿರು ಅಂದ್ರೆ ಭಗವಾನ್ ಅಂತ ಹೇಳಿ, ಅನಂತಪುರಂ ಅಂದ್ರೆ ಅನಂತನ ನಗರ ಅಂತ ಹೇಳಿ, ಭಗವಾನ್ ಅನಂತನ ನಗರ ಅಂತ ಹೇಳಿ. ಈಗ ಈ ಭಗವಾನ್ ಅನಂತನ ನಗರ ಅನ್ನೋದು ಯಾವ್ದನ್ನ ಉಲ್ಲೇಖಿಸುತ್ತೆ ಅಂತ ಆದ್ರೆ, ಈಗ ನಾವು ಸದ್ಯಕ್ಕೆ ಇರುವಂತಹ ಜಾಗ ಯಾವ್ದಿದೆ ಅಲ್ವಾ, ಅನಂತ ಪದ್ಮನಾಭ ದೇವರ ದೇವಸ್ಥಾನದಲ್ಲಿ ನಾವಿದ್ದೀವಿ. ಅಂದ್ರೆ ಅನಂತ ಪದ್ಮನಾಭ ದೇವರು ಇದಾರಲ್ವಾ, ಅವರನ್ನ ಉಲ್ಲೇಖಿಸುತ್ತೆ ಈ ಒಂದು ತಿರುವನಂತಪುರಂ.
ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ. ಬನ್ನಿ ಈ ದೇವಸ್ಥಾನದ ಬಗ್ಗೆ ಇನ್ನಷ್ಟು ತಿಳ್ಕೊಳ್ಳೋಣ. ಇದು ಕೇರಳಕ್ಕಷ್ಟೇ ಅಲ್ಲ, ಇಡೀ ಭಾರತದಲ್ಲೇ ಅತ್ಯಂತ ಐತಿಹಾಸಿಕ ಹಾಗೂ ರಹಸ್ಯಮಯ ದೇವಸ್ಥಾನಗಳಲ್ಲಿ ಇದು ಕೂಡ ಒಂದು. ಈ ದೇವಸ್ಥಾನವನ್ನು ಅನಂತಶಯನಂ ರೂಪದಲ್ಲಿ ಇರುವಂಥ ವಿಷ್ಣುವಿಗೆ ಅರ್ಪಿಸಲಾಗಿದೆ. ಅಂದರೆ ವಿಷ್ಣು ಭಗವಂತನು ಆದಿಶೇಷನ ಮೇಲೆ ಮಲಗಿರುವಂತಹ ಭಾವದಲ್ಲಿ ಇಲ್ಲಿರುವಂತಹ ದೇವರನ್ನು ಪ್ರತಿಷ್ಠಾಪಿಸಲಾಗಿದೆ. ಈ ದೇವಸ್ಥಾನದ ಹೆಸರು ಕೂಡ ಅದರಿಂದಲೇ ಬಂದಿದೆ. ಪದ್ಮನಾಭ ಎಂದರೆ ನಾಭಿಯಿಂದ ಕಮಲ ಹೊರಹೊಮ್ಮಿದವನು ಅಂತ ಅರ್ಥ. ಇಲ್ಲಿ ನಾವು ಕಾಣುವಂತಹ ಈ ದೇವರ ವಿಗ್ರಹ 18 ಅಡಿ ಉದ್ದವಿದ್ದು ಒಂದೇ ಸಲ ಕಣ್ಣಿಗೆ ಬೀಳುವುದಿಲ್ಲ. ದೇವರನ್ನ ನೋಡಬೇಕು ಅಂದರೆ 3 ಬಾಗಿಲುಗಳ ಮೂಲಕ ನೋಡುವುದೇ ಒಂದು ವಿಶೇಷತೆ. ಮೊದಲ ಬಾಗಿಲಿನಲ್ಲಿ ಭಗವಂತನ ಮುಖ ಕಾಣುತ್ತೆ, ಮಧ್ಯದ ಬಾಗಿಲಿನಲ್ಲಿ ನಾಭಿಯ ಮೇಲಿರುವಂತಹ ಕಮಲ ಹಾಗೂ ಬ್ರಹ್ಮದೇವರು, ಮೂರನೇ ಬಾಗಿಲಿನಲ್ಲಿ ಭಗವಂತನ ಪಾದಗಳನ್ನು ನಾವು ಕಾಣಬಹುದು. ಈ ದೇವಸ್ಥಾನದ ಇತಿಹಾಸ ಬಹಳ ಪುರಾತನವಾದದ್ದು. ಸಂಸ್ಕೃತ ಸಾಹಿತ್ಯಗಳಲ್ಲಿ, ಪುರಾಣಗಳಲ್ಲಿ ಇದಕ್ಕೆ ಉಲ್ಲೇಖವಿದೆ. ಕ್ರಿಸ್ತಶಕ 8ನೇ ಶತಮಾನದಲ್ಲಿ ಈ ದೇವಾಲಯ ಅಸ್ತಿತ್ವದಲ್ಲಿತ್ತು ಅಂತ ಇತಿಹಾಸಕಾರರು ಹೇಳ್ತಾರೆ. ನಂತರ ತ್ರಾವಣಕೋರ್ ಎನ್ನುವಂಥ ಒಂದು ರಾಜವಂಶ ಈ ದೇವಸ್ಥಾನದ ನಿರ್ವಹಣೆಯನ್ನು ಹೊತ್ತುಕೊಂಡು ಇದನ್ನು ಅದ್ಭುತ ಶೈಲಿಯಲ್ಲಿ ವಿಸ್ತರಿಸ್ತಾರೆ. ಸ್ನೇಹಿತರೆ, ಈ ದೇವಸ್ಥಾನದ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಅಂದರೆ, ನಿಮ್ಮಲ್ಲಿ ಈಗಾಗಲೇ ಕ್ವಶನ್ ಬಂದಿರಬಹುದು, ಇದೇ ದೇವಸ್ಥಾನವನ್ನು ಯಾಕೆ ವಿಶ್ವದ ಅತಿ ಶ್ರೀಮಂತ ದೇವಾಲಯ ಅಂತ ಕರೀತಾರೆ ಅಂತ. 2011ರಲ್ಲಿ ದೇವಸ್ಥಾನದ ಭಂಡಾರವನ್ನು ತೆರೆಯುವಾಗ ಸುಮಾರು 1 ಟ್ರಿಲಿಯನ್ ರೂಪಾಯಿ ಮೌಲ್ಯದ ಚಿನ್ನ, ವಜ್ರ, ಆಭರಣ, ಮೂರ್ತಿಗಳು ದೊರೆತವು. ಇನ್ನೂ ತೆರೆಯದ ಕೆಲವು ಗುಹಾಂತರ ಕೊಠಡಿಗಳಿದ್ದಾವೆ ಅಂತ ಹೇಳ್ತಾರೆ. ಅವುಗಳಲ್ಲೂ ಅಸಂಖ್ಯಾತ ಸಂಪತ್ತು ಅಡಗಿದೆ ಅನ್ನುವಂಥ ನಂಬಿಕೆ ಇದೆ. ಇದರಿಂದಲೇ ಪದ್ಮನಾಭಸ್ವಾಮಿ ದೇವಸ್ಥಾನವನ್ನು ಜಗತ್ತಿನ ಅತ್ಯಂತ ಶ್ರೀಮಂತ ದೇವಾಲಯ ಅಂತ ಕರೀತಾರೆ.
ಪದ್ಮನಾಭಸ್ವಾಮಿ ದೇವಸ್ಥಾನ ಕೇವಲ ಆಧ್ಯಾತ್ಮಿಕ ಸ್ಥಳ ಅಷ್ಟೇ ಅಲ್ಲ, ಇದು ಇತಿಹಾಸ, ಸಂಸ್ಕೃತಿ, ಕಲೆಯ ಶ್ರೇಷ್ಠ ಸಂಕೇತ. ಇಲ್ಲಿ ಬಂದಂಥವರು ದೇವರ ಮಹಿಮೆ ಮಾತ್ರ ಅಲ್ಲ, ದೇವಾಲಯದ ಶಿಲ್ಪಕಲೆ, ಪರಂಪರೆ ಮತ್ತು ಅದ್ಭುತ ಸಾಂಸ್ಕೃತಿಕ ಐಶ್ವರ್ಯವನ್ನು ಅನುಭವಿಸ್ತಾರೆ. ಹಾಗಾಗಿ ತಿರುವನಂತಪುರಂಗೆ ಬಂದ್ರಿ ಅಂತಾದರೆ ಪದ್ಮನಾಭಸ್ವಾಮಿ ದೇವಸ್ಥಾನವನ್ನು ಭೇಟಿ ಮಾಡಿ ದರ್ಶನ ಪಡ್ಕೊಂಡು ಹೊರಡಿ. ಇದು ಪ್ರತಿಯೊಬ್ಬರಿಗೂ ಕೂಡ ಆಧ್ಯಾತ್ಮಿಕ ಅನುಭವ ನೀಡುವಂಥ ಒಂದು ಜಾಗ, ಜೊತೆಗೆ ಭಾರತ ಸಂಸ್ಕೃತಿಯ ಮಹತ್ವವನ್ನು ತೋರಿಸುವಂಥ ಅದ್ಭುತವಾದಂತಹ ತಾಣ. ನಿಮಗೆ ಇನ್ನೊಂದು ವಿಷಯ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ನಾನು ನೋಡಿದಂತೆ ಕೇರಳದಲ್ಲಿ ಸಾಕಷ್ಟು ಹಿಂದೂ ದೇವಾಲಯಗಳಲ್ಲಿ ಹಿಂದೂಗಳಿಗೆ ಮಾತ್ರ ಪ್ರವೇಶವಿದೆ. ಯಾಕಿರಬಹುದು ಅನ್ನುವಂಥ ಕ್ವಶನ್ ನಿಮಗೇನಾದರೂ ಬಂದಿದ್ದರೆ ಕಮೆಂಟಲ್ಲಿ ನಿಮ್ಮ ಅನಿಸಿಕೆಯನ್ನು ತಿಳಿಸಿ, ಯಾಕಿರಬಹುದು. ಇದೆಲ್ಲ ಒಂದು ಕಡೆ ಆದರೆ ಇಂದಿಗೂ ಕೂಡ ಪದ್ಮನಾಭಸ್ವಾಮಿ ದೇವಸ್ಥಾನದಲ್ಲಿರುವಂತಹ ರಹಸ್ಯ ಕೋಣೆಗಳ ಬಗ್ಗೆ ಎಷ್ಟೋ ಜನಕ್ಕೆ ಕುತೂಹಲ ಇದೆ. ಈ ದೇವಸ್ಥಾನದ ಕೆಳಗಡೆ ಒಟ್ಟು 6 ಭಂಡಾರಗಳಿವೆ, ಅಂದರೆ 6 ಕೋಣೆಗಳು. ಅವುಗಳಿಗೆ ABCDEF ಅಂತ ಗುರುತಿಸಿದ್ದಾರೆ. 2011ರಲ್ಲಿ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಈ ರಹಸ್ಯ ಕೋಣೆಗಳನ್ನು ತೆರೆಯೋಕೆ ಶುರು ಮಾಡಿದ್ರು. ಮೊದಲ 5 ಕೋಣೆಗಳಲ್ಲಿ ACDEF ಇವುಗಳಲ್ಲಿ ಕಂಡಿದ್ದೇನೆಂದರೆ ಅಚ್ಚರಿ ಮೂಡಿಸುವಂತಹ ಚಿನ್ನದ ನಾಣ್ಯಗಳು, ವಜ್ರಗಳು, ನವರತ್ನಗಳು, ಸಾವಿರಾರು ವರ್ಷದ ಹಳೆಯ ದೇವರ ಆಭರಣಗಳು, ಇನ್ನೂ ಸಾಕಷ್ಟು ಅಮೂಲ್ಯ ವಸ್ತುಗಳು. ಆದರೆ ಈ ಕಥೆಯ ಅತಿ ರಹಸ್ಯಮಯ ಭಾಗ ಏನಂದರೆ ಕೋಣೆ ಬಿ. ಇದು ಇಂದಿಗೂ ಕೂಡ ಮುಚ್ಚಿಯೇ ಉಳ್ಕೊಂಡಿದೆ. ಇದನ್ನು ತೆರೆಯೋಕೆ ಅಂತ ಹಲವಾರು ಪ್ರಯತ್ನ ಮಾಡಿದ್ರೂ ಕೂಡ ಅದನ್ನು ತೆರೆಯುವುದು ದೊಡ್ಡ ಅಪಶಕುನ ತರಬಹುದು ಅನ್ನುವಂಥ ಒಂದು ನಂಬಿಕೆ ಜನರಲ್ಲಿದೆ. ಕೆಲವು ಪುರಾಣ ಕಥೆಗಳ ಪ್ರಕಾರ ಈ ಕೋಣೆ ಬಿ ಅನ್ನು ಮಾನವರು ತೆಗೆಯೋಕ್ಕಾಗೋದೇ ಇಲ್ಲ. ಅದನ್ನು ತೆರೆಯಬೇಕು ಅಂದರೆ ದೈವಿ ಮಂತ್ರ ಜಪ ಮಾಡಬೇಕು ಅಂತ. ಇದರ ಕಾರಣದಿಂದಲೇ ಇಂದಿಗೂ ಕೂಡ ಇದು ಅಸ್ಪರ್ಶಿತ. ಇದರೊಳಗೆ ಏನಿದೆ ಎಂಬ ಪ್ರಶ್ನೆ ಲಕ್ಷಾಂತರ ಜನರ ಮನಸ್ಸಿನಲ್ಲಿ ಉಳ್ಕೊಂಡಿದೆ. ಕೆಲವರು ಹೇಳ್ತಾರೆ ಅಲ್ಲಿ ಅಪಾರವಾದಂತಹ ಸಂಪತ್ತಿದೆ ಅಂತ, ಇನ್ನೂ ಕೆಲವರು ಹೇಳ್ತಾರೆ ಅಲ್ಲಿ ದೈವಿ ಶಕ್ತಿ ಇದೆ ಅಂತ.
ಕೇಳಿಸ್ಕೊಂಡ್ರಲ್ಲ ಸ್ನೇಹಿತರೆ, ಪದ್ಮನಾಭ ಸ್ವಾಮಿ ದೇವಸ್ಥಾನದ ವಿಶೇಷತೆ. ಯಾರ್ಯಾರು ವಿಡಿಯೋನ ಪೂರ್ತಿ ನೋಡಿದಿರ ಎಲ್ರಿಗೂ ಕೂಡ thanks for watching, keep supporting, love you all. ನಿಮ್ಗೆ ಒಂದು ಹಾರ್ಟ್ ಟಚಿಂಗ್ ಸೀನ್ ತೋರಿಸ್ತೀನಿ. ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಬೇಜಾರಾಗುತ್ತೆ, ಆದ್ರೆ ಏನು ಮಾಡೋಕ್ಕಾಗಲ್ಲ, ನಮ್ಮ ದೇಶದ ಪರಿಸ್ಥಿತಿ. ನಮ್ಮ ದೇಶದಲ್ಲಿ ಎಷ್ಟೆಲ್ಲ ಟೆಕ್ನಾಲಜಿ ಬಂದ್ರೂ ಕೂಡ ಇನ್ನೂ ಆ ರೀತಿಯ ಗಟರ ಕ್ಲೀನ್ಗಳನ್ನ ನಮ್ಮ ಮನುಷ್ಯರೇ ಕ್ಲೀನ್ ಮಾಡ್ತಾ ಇದಾರೆ ಅಂದ್ರೆ ಇದು ಎಂಥ ಪರಿಸ್ಥಿತಿ, ನೀವೇ ಯೋಚನೆ ಮಾಡಿ.
ತಿರುವನಂತಪುರಮಿಂದ ಮತ್ತಿರುಮಲಿಗೆ ಹೆಂಗೆ ಹೋದ್ರಿ ಅಂತ ಕೇಳಕ್ಕೆ ಹೋಗಬೇಡಿ. ಇದೇ ರೀತಿ ವಾಕ್ ಮಾಡ್ಕೊಂಡು ವಾಕ್ ಮಾಡ್ಕೊಂಡು ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬಸ್ಸಿಗೆ ಹೋಗ್ಬೋದಿತ್ತು ಆರಾಮಾಗಿ, ಆದರೆ ನಾವು ಆ ರೂಲ್ಸನ್ನ ಫಾಲೋ ಮಾಡ್ತಿಲ್ಲ. ಆಲ್ಮೋಸ್ಟ್ ಕಾಡು, ಫುಲ್ಲು ಕಾಡು. ಯಾವ ಸಂದರ್ಭದಲ್ಲಿ ಏನಾಗುತ್ತೆ ಗೊತ್ತಿಲ್ಲ. ಇವರು ವೀಡಿಯೋ ಆನ್ ಮಾಡಿರ್ತಾರೆ, ನಾನು ಹಿಂಗೆ ಹೋಗ್ತಾ ಇರ್ತೀನಿ ಅಷ್ಟೇ. ನೋಡ್ತಾ ಇರಿ, ಏನಾಗುತ್ತೆ ಗೊತ್ತಿಲ್ಲ.
ಆ್ಯಕ್ಚುಲಾಗಿ ಈ ರೋಡ್ನ ರಾತ್ರಿ ನೋಡೋದಕ್ಕಿಂತ ಹಗಲತ್ತು ನೋಡಿದ್ರೆ ಇನ್ನೂ ಭಯಾನಕವಾಗೈತೆ ನೋಡ್ರಿ. ಇಲ್ಲಿ ಸ್ವಲ್ಪ ಲೈಟಿನ ವ್ಯವಸ್ಥೆ ಇರಲಿಲ್ಲ. ಸೊ ಹಂಗಾಗಿ ನಮ್ಗೆ ಆ ಥರ ಎಲ್ಲ ಲೈಟ್ ಒಳಗೆ ಮೊಬೈಲ್ ಒಳಗೆ, ಮೊಬೈಲ್ ಕ್ಯಾಮ್ರಾ ಒಳಗೆ ಕವರ್ ಆಗತ್ತಲ್ಲ. ಸೊ ನೋಡ್ರಿ ಇಲ್ಲಿ ಹೆಂಗೈತೆ ಅಂತಂದು ಬ್ರಿಡ್ಜ್. ಇದೆಲ್ಲ ಫುಲ್ಲು ನೀರು ಹೋಗ್ತೈತಿ ಕೆಳಗೆ. ಇಲ್ಲ ಫುಲ್ಲು ಇದೈತ್ರಿ, ಆಳೈತಿ. ಇವಾಗ ಮುಂದೆ ಹೋಗ್ಬೇಕು. ಆಲ್ಮೋಸ್ಟ್ ಬಂದೇವ, ಇನ್ನೂ ಸ್ವಲ್ಪ ಅಷ್ಟೇ ಐತೆ. ಅಂದ್ರೆ ಲೈಕ್ ಇನ್ನೂ ಒಂದು 4 ಕಿಲೋಮೀಟ್ರ್ ಆಗ್ಬೋದು. ಎಷ್ಟು ಗಂಟೆಗೆ ಹೋಗಿ ರೂಮ್ ತಲುಪಿದ್ವಿ ಅಂತ. ಇನ್ನೂ ಊಟ ಕೂಡ ಮಾಡಿಲ್ಲ. ಮುಂದೆ ಹೋಗಿ ಊಟ ಮಾಡೋ ಪ್ಲಾನ್ ಇದೆ. ನಾವು ಒಂದು ಹೆಡ್ಲೈಟನ್ನು ತೊಗೊಂಬಂದಿದ್ವಿ. ನಮ್ಮ ಮುರಳಿ ಅವರು ಅದನ್ನ ಹಾಕ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ಸೊ ಬನ್ನಿ, ನಾವು ಕೂಡ ಹೋಗೋಣ. ಸ್ನೇಹಿತರೆ, ಇವಾಗ ಟೈಮು ಎಕ್ಸಾಕ್ಟಾಗಿ 8:47 ಆಗಿದೆ. ನಾವು ಇವಾಗ ತಿರುವನಂತಪುರಂ ಜಿಲ್ಲೆಯಲ್ಲಿದ್ದೀವಿ.